ನಮಸ್ಕಾರ ಎಲ್ರಿಗೂ, ARBhargava ಚಾನೆಲ್ನಿಂದ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ಜನ್ಮಾಷ್ಟಮಿ ಶ್ರೀಕೃಷ್ಣ ಜಯಂತಿ ಎಂದರೆ ಕೃಷ್ಣನ ಜನ್ಮದಿನ. ಶ್ರೀಕೃಷ್ಣ ವಿಷ್ಣುವಿನ ಸಂಪೂರ್ಣ ಅವತಾರ ಅಂತ ಪರಿಗಣಿಸಲಾಗತ್ತೆ. ಕೃಷ್ಣ ಜನ್ಮಾಷ್ಟಮಿ ಭಾರತಾದ್ಯಂತ ಹಿಂದೂಗಳು ಭವ್ಯವಾಗಿ ಆಚರಿಸುತ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಯ್ಯಂಗಾರ್ ಸಮುದಾಯಕ್ಕೆ ತುಂಬಾ ಮಹತ್ವವನ್ನು ಹೊಂದಿದೆ. ಇವರು ರಾಮಾನುಜಾಚಾರ್ಯರು ಬೋಧಿಸಿದ ವಿಶಿಷ್ಟಾದ್ವೈತ ತತ್ವವನ್ನ ಅನುಸರಿಸುತ್ತಾರೆ. ಕೃಷ್ಣನ ಜನ್ಮದಿನವನ್ನ ಒಂದು ಪಂಗಡದ ಜನ ಒಂದು ದಿನ ಹಾಗೂ ಇನ್ನೊಂದು ಗುಂಪಿನ ಜನ ಮತ್ತೊಂದು ದಿನ ಆಚರಿಸ್ತಾರೆ. ಅದು ಯಾಕೆ ಅಂತ ಈಗ ತಿಳ್ಕೊಳ್ಳೋಣ. ಅಯ್ಯಂಗಾರ್ ಸಮುದಾಯದಲ್ಲಿ ಎರಡು ಗುಂಪುಗಳಿದಾವೆ. ಅದರಲ್ಲಿ ತೋಳಪ್ಪರ್ ಮತ್ತು ಮನ್ನಾರ್. ಈ ತೋಳಪ್ಪರ್ ಸಮುದಾಯದವರು ಪಂಚಾಂಗದ ಪ್ರಕಾರ ನಕ್ಷತ್ರವನ್ನ ಅನುಸರಿಸುತ್ತಾರೆ. ಅಂದ್ರೆ ರೋಹಿಣಿ ನಕ್ಷತ್ರ ಪಂಚಾಂಗದ ಪ್ರಕಾರ ಯಾವತ್ತು ಬಂದಿರುತ್ತೋ ಅವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸುತ್ತಾರೆ. ಆದರೆ ಆದರೆ ಈ ಮನ್ನಾರ್ ಗುಂಪಿನ ಜನ ಪಂಚಾಂಗದ ಪ್ರಕಾರ ಅಷ್ಟಮಿ ಯಾವತ್ತು ಬರುತ್ತೋ ಅವತ್ತು ಶ್ರೀ ಕೃಷ್ಣನ ಜನ್ಮದಿನ ಅಂತ ಆಚರಿಸುತ್ತಾರೆ. ಕೃಷ್ಣನ ಜನ್ಮದಿನದ ಆಚರಣೆಯ ದಿನಗಳಲ್ಲಿ ವ್ಯತ್ಯಾಸ ಇದ್ದರೂ ಎರಡೂ ಗುಂಪುಗಳು ಆಚರಿಸುವ ರೀತಿ ಒಂದೇ, ಅದರಲ್ಲಿರುವ ಭಾವ ಹಾಗೂ ಭಕ್ತಿ ಕೂಡ ಒಂದೇ. ಶ್ರೀಕೃಷ್ಣನ ಆಶೀರ್ವಾದವು ನಮ್ಮೆಲ್ಲರ ಮನೆಗೆ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನ ತರಲಿ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ govinda ಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ govinda ಯ ನಮೋ ನಮಃ.